ಆದರಹಳ್ಳಿ ಗವಿಮಠದ ಕುಮಾರ ಮಹಾರಾಜ ಸ್ವಾಮಿಗಳ ಜಾತಿ ಜಾತಿ ನಡುವೆ ದ್ವೇಷ ಹಚ್ಚುವ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದ ಭೋವಿ ಸಮಾಜದವರು ಸ್ವಾಮೀಜಿ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಗ್ರಾಮದ ಹಿರಿಯ ಮುಖಂಡರಾದ ಹೊನ್ನಪ್ಪ ವಡ್ಡರವರು, ಕಳೆದ ಬುಧವಾರ ಬೇಕರಿ ಮುಂದೆ ಗ್ರಾಮದ ಮಕ್ಕಳು ಕೇಕ್ ತಿನ್ನುವ ಸಂದರ್ಭದಲ್ಲಿ ಲಮಾಣಿ ಮತ್ತು ನಮ್ಮ ಭೂಮಿ ಸಮಾಜದ ಮಕ್ಕಳಲ್ಲಿ ಸಣ್ಣ ಪುಟ್ಟ ಜಗಳವಾಗಿತ್ತು. ಅದನ್ನ ಗ್ರಾಮದ ಎರಡು ಸಮಾಜದ ಮುಖಂಡರು ಸೇರಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ ಹಾಗೆ ಬಗೆಹರಿಸಲು ತೀರ್ಮಾನಿಸಿದ್ದೆವು. ಇಂತಹ ಸಮಯದಲ್ಲಿ ಎರಡು ಸಮಾಜದವರನ್ನ ಸಮಾಧಾನಪಡಿಸಿ ಒಳ್ಳೆಯ ಮಾರ್ಗವನ್ನ ತೋರಿಸಬೇಕಾದ ಗವಿಮಠದ ಕುಮಾರ ಮಹಾರಾಜ ಸ್ವಾಮಿಗಳು ಎರಡು ಸಮುದಾಯದವರ ನಡುವೆ ಜಗಳ ಹಚ್ಚುವ ಪ್ರಚೋದನಕಾರಿ ಹೇಳಿಕೆ ನೀಡಿ ನಮ್ಮ ಸಮಾಜದವರಿಗೆ ನೋವು ಉಂಟು ಮಾಡಿದ್ದಾರೆ. ಇಂತಹ ಸ್ವಾಮಿಗಳನ್ನ ಆದರಹಳ್ಳಿ ಮಠದಿಂದ ಹೊರಗೆ ಹಾಕಬೇಕು ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. Veeranna Hadapad, N K S T V four news, Lakshmeshwar.
ಜಾತಿ ಜಾತಿ ನಡುವೆ ಜಗಳ ಹಚ್ಚುವ ಕುಮಾರ್ ಮಹಾರಾಜ್ಗೆ, ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚುವ ಕುಮಾರ್ ಮಹಾರಾಜ್ಗೆ, ಜಾತಿ ಜಾತಿಗಳ ನಡುವೆ ಜಗಳ ಹಚ್ಚುವ ಕುಮಾರ್ ಮಹಾರಾಜ್ಗೆ.
ಕೃಷ್ಣಾಪುರ ಕುಮಾರ್ ಮಹಾರಾಜ್ ಉಳಿಸಿದ ಧಿಕ್ಕಾರ, ಸ್ವಾಮಿಗೆ ಧಿಕ್ಕಾರ.
ಮೊಮ್ಮಗನ ಕೈ ಮುರಿದು
ಗಂಗಾಳದಾಗ ಗಂಗಾಳದಾಗ ಕೈ ತೊಳೆದಿ ಅಂತಾರೆ ಹಿಂಗ ಕಲ ಮುಗಿಸಿಬಿಟ್ರು.
ಸ್ವಾಮೀಜಿನ ಬೇಡ ನಮ್ಮೂರಿಗೆ.
ಆ ಸ್ವಾಮಿನ ಬೇಡ, ನಮ್ಮ ಮಠದಾಗ ಬೇಡ, ನಮ್ಮ ಮಠದಾಗ ಬೇಡ, ನಮ್ಮ ಸಿದ್ಧ
ಆ ಸ್ವಾಮೀಜಿ ಬೋವಿ ಸಮಾಜ ಎಲ್ಲ ನಮ್ಗೆ ಇದು ಮಾಡ್ತಾರ.
ಸಿರೇಟದ ಸ್ವಾಮಿಯರು ನಡ್ರಿ ಹೆಂಗ ಹೆಂಗ್ ಮಾಡ್ತಾರ?
ಕೆಲವೊಂದು
ನಮ್ಮ ಮಗನ ಕಾಲಕ್ಕೆ ಹೋದ್ರ ಕೋಲಿಲ್ಲ ಹಾಕ್ಬಿಟ್ಟು ಹುಳ್ಳಿ ಹಾಕ್ಬಿಟ್ಟು ಗ್ಯಾರೇಜ್ ಅಂಗಡಿ ನಿಂತ ಅವ್ರ ಕೈ ಮುರಿದ್ರು. ಪರ್ದೇಶ ಮಗ ನಮ್ಗಿಷ್ಟು ತರಸ್ ಮಾಡ್ತಾನೆ ಇವತ್ತು ಸ್ವಾಮಿ.
ಹಾ, ಆ ಸ್ವಾಮೀಜಿನ ಬೇಡ.
ಇದೇ ದಿನಾಂಕ ಹದಿನೆಂಟು ಹದಿನೆಂಟನೇ ತಾರೀಕಿನ ದಿವಸ ಬುಧವಾರ ದಿನ ರಾತ್ರಿ ಏಳು ಏಳುವರೆ ಗಂಟೆ ಸುಮಾರು ಭೋವಿ ಸಮಾಜ ಮತ್ತು ಲಂಬಾಣಿ ಸಮಾಜದ ಎರಡು ಸಮಾಜದ ಹುಡುಗರು ಬೇಕರಿ ಹತ್ರ ಕೇಕ್ ಅವು ಇವು ತಿನ್ನುವಾಗ ಏನೋ ಸ್ವಲ್ಪ ಕೈ ಕೈ ಟಚ್ ಆಗಿ ಸಣ್ಣ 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 ಗದ್ದಲಾಗಿತ್ತು. ಗದ್ದಲಾದಂತ ಸಮಯದೊಳಗ ಏನೋ ಅದನ್ನೇ ದೊಡ್ಡ ವಿಕೋಪಕ್ಕೆ ಹೋಗಿ ಇಡೀ ಲಂಬಾಣಿ ಸಮಾಜದವ್ರು ನಮ್ಮ ಒಡ್ಡರಪಾಳ್ಯ ನಾವು ಎಲ್ಲಾರು ನೋಡೋದು, ಹುಡುಗರು ನಾವು ನೋಡೋದು, ಬೈಕ್ ಗೀಕ್ ಜಖಂ ಮಾಡಿ ಎರಡ್ನೂರ್ ಮುನ್ನೂರು ಮಂದಿ ಬಂದು ಮತ್ತು ಆಮೇಲೆ ಪೊಲೀಸರಿಗೆ ನಾವು ಮಾಹಿತಿ ಕೊಟ್ಟಾಗ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡಿ ಎಲ್ಲಾರನ್ನು ಓಡಿಸಿದ್ರು. ಓಡಿಸಿದಾಗ ಶಾಂತ ರೀತಿಯಿಂದ ಇಲಾಖೆಯವರು ಎರಡು ಕಡೆನೂ ಸರಿಯಾಗಿ ಮೇಂಟೈನ್ ಮೇಂಟೈನ್ ಮಾಡಿದ್ರು, ಅವರಿಂದ ಯಾವುದೇ ಇದಾಗಿಲ್ಲ. ಆದ್ರ ನಾವು ಏನೋ ಒಂದು ಕೆಟ್ಟಗಳಿಗೆ ಆಗ್ಬಾರ್ದಿತ್ತು, ಆಗೈತಿ ಅಂತ ತಿಳ್ಕೊಂಡು ಎರಡು ಸಮಾಜದವ್ರು ಕೂಡಿ ಅದನ್ನ ರಾಜಿ ಮಾಡ್ಕೊಳ್ಳೋಣ, ಬೆಳ್ಸೋದ್ ಬೇಡ, ಮುಂದೆ ಈ ರೀತಿ ಯಾವ್ದೇ ಘಟನೆಗಳಾಗದ್ ಬೇಡ, ಆ ರೀತಿ ಬಂದೋಬಸ್ತ್ ಮಾಡ್ಕೊಂಡು ರಾಜಿ ಮಾಡ್ಕೊಳ್ಳೋಣ ಅಂತೇಳಿ ನಾವೆಲ್ಲರೂ ನಿನ್ನೆ ದಿನ ಕೂಡಿದ್ವಿ ಲಕ್ಷ್ಮೇಶ್ವರದೊಳಗ. ಅವ್ರ ಸಮಾಜದ ನಾಯಕರು ನಾವು ಎಲ್ಲಾರು ಮಾತಾಡ್ಕೊಂಡ್ ಕೂಡಿದ್ವಿ. ಕೂಡಿದಾಗ ನಾಲ್ಕು ನಾಲ್ಕು ನಾಲ್ಕೂವರೆ ಸುಮಾರು ಕುಮಾರ್ ಮಹಾರಾಜ ಆದ್ರಳ್ಳಿ ಕುಮಾರ್ ಮಹಾರಾಜರು ಒಂದು ಆಡಿಯೋವನ್ನು ಬಿಟ್ರು ಗ್ರೂಪ್ ಅಲ್ಲಿ. ಏ ಬಾವಿ ಸಮಾಜದ ಹುಡುಗರ್ದ ಸೊಳ್ಳೆ ಮಕ್ಳು ಬಾಳ್ ತಿಂಡಿ ಐತಿ, ಅದೇನೈತಿ ನಾವ್ ನೋಡೋಣ ಅಂತ, ನಾನು ಐತಾರ ದಿನ ಬರ್ತೀನಿ, ನಾ ಹೊರಗಡೆ ಇದ್ದೀನಿ, ಐತಾರ ದಿನ ಬರ್ತೀನಿ, ಬಂದ್ ಅವ್ರದ್ದು ಹಂಗ್ ಮಾಡಿಸ್ತೀನಿ ಹಿಂಗ್ ಮಾಡಿಸ್ತೀನಿ, ಅವ್ರ ಮೇಲೆ ರೌಡಿ ಶೀಟರ್ ಹಾಕ್ಸ್ತೀನಿ, ಆ ಹಂಗ ಹಿಂಗ ಅಂತೇಳಿ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದನ್ನ ವಿಡಿಯೋ ಬಂತು. ಅವ್ರನ್ನೆಲ್ಲ ತೋರಿಸಿದಾಗ ಆಯ್ತಪ್ಪ, ಅವ್ರ ಸ್ವಾಮಿಗಳು ಬಂದಾಗನ ನಾವ್ ವಿಚಾರ ಮಾಡೋಣ ಅಂತ ಅವ್ರನ್ನ ಮುಂದೆ ತಗೊಂಡು ನಿರ್ಣಯ ಮಾಡೋಣ, ಈಗೇನ್ ಮುಗ್ಸೋದ್ ಬೇಡ ಅಂತ ನಿನ್ನೆ ಅದು ಅಲ್ಲಿಗೆ ಪೆಂಡಿಂಗ್ ಇಟ್ಟು ಬಂದ್ವಿ. ಮತ್ತೆ ಮತ್ತೆ ವಿಡಿಯೋ ಮತ್ತೆ ವಿಡಿಯೋಗಳು ಮಾಡಿ ಹಾಕಕತ್ತಿದ್ರು ಅವ್ರು. ಅವ್ರಿಗೆ ಎಲ್ಲಾ ಸ ತಾಂಡದವ್ರು ಕೂಡ್ರಿ, ಎಲ್ಲಾ ತಾಂಡದವ್ರು ಐವತ್ತೈವತ್ತು ಮಂದಿ ಆಲ್ರೆಡಿ ಬರ್ರಿ ಐತರ ದಿನ ಅವ್ರ ಏನೈತಿ ಅವ್ರು ನೋಡಿ ಬಿಡೋಣ ಅಂತ ಅವ್ರ ಧಮಕಿ ಹಾಕಿ ಒಂದು ಎಚ್ಚರಿಕೆ ಕೊಟ್ಟಾರ ನಮ್ಮ ಸಮಾಜದವ್ರಿಗೆ.
ಪ್ರಚೋದನಕಾರಿ ಹೇಳಿಕೆ ಹೇಳಿಕೆ ಕೊಡತ್ತಾರ.
ಪ್ರಚೋದನಕಾರಿ ಸಮಾಜ, ಎರಡು ಸಮಾಜಕ್ಕೆ ಪ್ರಚೋದನೆ ಮಾಡಂತ ರೀತಿಯಲ್ಲಿ ಮಾಡಾಕತ್ತಾರ.
ಹ್ಮ್ ನೀವ್ ನೀವೇನಾದ್ರೂ ಅವ್ರ ಸಮಾಜಕ್ಕೆ ಬೈದಿದ್ದೀರಾ ಅಥವಾ ಏನಾದ್ರು?
ಅದಕ್ಕ ಯಾವ ಹುಡುಗರು ಏನು ಇಲ್ಲ.
ಗೊತ್ತಿತ್ತು ಅಂದಿದ್ರು, ಹೋಗ್ಲಿ ಬಿಡು ಸ್ವಾಮೀಜಿ ಕುಟ್ಟಿ. ನಾವು ಹೋಗಿ ಕರ್ಕೊ ಬಂದು ಪಟ್ಟು ಕುಂತು ಎಲ್ಲಾ ದುಡ್ಡು ಸೇವೆ ಮಾಡಿ ಎಲ್ಲಾ ಮಾಡಿದ್ರು ನೆನ್ಸ್ಬೇಕು. ಆ ಜಾತಿ ಬೇರೆ ಈ ಜಾತಿ ಬೇರೆ ಅಂತ ನಾನು ಅಂದಿದ್ದಿಲ್ಲ. ಭೇದ ಭಾವ ನಮ್ಗಿಲ್ಲ. ಭೇದ ಭಾವ ಇದ್ದವ ನೀವು ಒಬ್ಬ ಇಷ್ಟು ಭೇದ ಭಾವ ಐತೆ ಅಂದ್ರ ನಾವು ಊರಾಗಿದ್ದು ಬಳೆ ಮಾಡೋರು, ಬೆಳಗಾದ್ರ ಮಾರಿ ನೋಡೋರು. ಇಟ್ಟ ಯಾಕ ನೀವು ಸಮಾಜನ ಕಟ್ಕೊಂಡು ನೀ ಯಾಕೆ ಬರ್ತಿ? ಅವ್ರ ಊರಾಗ ಐವತ್ತು ಮಂದಿ ಬರ್ರಿ, ಇಲ್ಲಿ ಬರ್ರಿ, ನಾವೆಲ್ಲಿ ದುಡ್ಕೊಂಡ್ ತಿನ್ನೋರು, ನಾವು ನಾವ್ ಕೂಲಿ ಮಾಡ್ಕೊಂಡ್ ತಿನ್ನೋರು, ಒಬ್ಬೊಬ್ರು ತಿನ್ನೋರು, ಕಣಿ ಹೊಡ್ಕೊಂಡ್ ತಿನ್ನೋರು, ಕಲ್ಲು ಹೊಡ್ಕೊಂಡ್ ತಿನ್ನೋರು. ನಮ್ ಯಾಕ ನೌಕರಿ ಐತೆ? ಎಲ್ಲಾರು ಗಮನ ಕೊಟ್ಟು ನಾವ್ ಎಲ್ಲಿರೋನು ಹೇಳ್ರಿ. ನಾವೇನ್ ಬಾಳ್ ಮಂದಿ ಅದೇವ ಇರಾಕ? ನಾವ್ ಒಂದ್ ದಡ್ಡದ ನಾವ್ ಈಸ್ತಿರಾಗ ಒಂದ ತಾಟ್ನ್ಯಾಗ ಉಂಡೋರು. ಹಂಗ್ ಜಗಳ ಹಚ್ಚಕ್ ನೀ ಬಂದಿಲ್ಲ, ಎರಡ್ ವರ್ಷ ಆಗಿಲ್ಲ. ನೀವ್ ಸ್ವಾಮೀಜಿಯಾಗಿ ಅವ್ರು ಬೇರೆ ಇವ್ರು ಬೇರೆ ಅಂತ ಯಾಕೆ ಬಂತು ನಿಮ್ಗ ಕೆಟ್ಟ ಭಾವನ ಯಾಕೆ ಬಂತದು? ಹಾ, ಮಕ್ಕಳ ತರ ನಾವು ನೋಡ್ಕೊಂಡಿದ್ದಿಲ್ಲ, ನೀನು ಮಕ್ಕಳ ತರ ಯಾಕೆ ಇರ್ಲಿಲ್ಲ ನೀನು? ನೀನು ಅವ್ರ ಬೊಗ್ಗದಿಲ್ಲ, ಅಟ್ ಪಾಯ ಬೊಗ್ಗದಿಲ್ಲ ಅಂತ ಹುಡ್ರಿಗೆ ಕೇಳ್ಗಟ್ಟ ಹುಡುಗ ಹೇಳಿ ಜ ಕಲಿಸಿ ಜಗಳ ಮಾಡಿ ಹೊಡೆದಾಡ ಹಚ್ಚಕ್ ಹಚ್ಚಿದಂಗಾತು. ಮತ್ತು ನಿನ್ನ ಬಿಟ್ಟಿ ಹಂಗ ನಾ ಬರ್ತಾನೆ ಅಂತ ಹೇಳಿ ನೀ ನನ್ನೂರಿಗೆ ನೀ ಯಾಕೆ ಸಂಬಂಧ? ದೇವಸ್ಥಾನಕ್ ಸಂಬಂಧ ನೀನು. ದೇವಸ್ಥಾನಕ್ಕೆ ಈಗ ಬೇಡ ಬೇಡಲ್ಲ, ನಮ್ ದೇವ್ರ ಕೈ ಮುಗ್ದಾರ ಬರ್ತಾವೆ, ಹಂಗಾರ ಬರ್ತಾವೆ. ನಮ್ ದೇವ್ರ ಜಗಳ ಆಡಿರಂತ ಊರಾಗ ಯಾಕದ? ನಾವು ದುಡ್ಕೊಂತೀನವ್ರು, ಅವ್ರು ದುಡ್ಕೊಂತಿನವ್ರು, ಬೆಳಗಾದ್ರ ಮಾರಿ ನೋಡೋರು. ನಮ್ಮ ಮಕ್ಳು ಓಡಾಡ್ತಾರು, ನಾವು ಓಡಾಡ್ತಾವಿ. ಸಿಟ್ಟು ಈ ಕುರ್ದು ಮಕ್ಳು.
ಈಗ ಸ್ವಾಮಿ.